Welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಮುದ್ದು ಸೊಸೆ ಈ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಒಂದು ಹಾಗೆ ಒಂದು ಕಮೆಂಟ್ನ ಹಾಕಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭದ್ರನ್ಗೆ ಹಾವು ಕಚ್ಚಿಬಿಟ್ಟಿರುತ್ತೆ. ಆಗ ಎಲ್ಲಿ ತಾನು ಶಬ್ದ ಮಾಡಿದ್ರೆ ಅಲ್ಲಿರೋ ಪೊಲೀಸ್ ಕೈಗೆ ಸಿಕ್ಕಾಕೊಂತೀನಿ ಅನ್ನೋ ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲಿ ಭದ್ರ ಕೈನ ಗಟ್ಟಿಗೆ ಕಚ್ಕೊಂಡು ಅಲ್ಲೇ ಕುಸ್ದು ಬಿಟ್ಬಿಡ್ತಾನೆ. ಹಾಗೆ ಕ ಕೆಳಗಡೆ ಕುಸ್ದು ಬಿಡ್ತಾರೆ. ಈ ಕಡೆ ಪೊಲೀಸ್ ಎಲ್ಲ ಹೇಳ್ತಿರ್ತಾರೆ, ಸರ್ ಎಲ್ಲಿ ಇಲ್ಲಿ ಯಾವುದೇ ಥರದ ದುಡ್ಡಿಲ್ಲ ಸರ್, ಯಾವುದೇ ಥರ ಕೋಟ್ ನೋ ಕೋಟಾ ನೋಟಿಲ್ಲ ಅಂತ ಹೇಳಿ ಪೊಲೀಸರು ಹೇಳ್ತಾ ಇರ್ತಾರೆ. Are you sure ಅಂತ ಹೇಳಿಬಿಟ್ಟು ಆಫೀಸ್ ಅವರು ಹೇಳಿದಾಗ ಆಫೀಸರ್ ಎಲ್ಲ ಹೇಳ್ತಾ ಇರ್ತಾರೆ, ಸರಿ ಸರ್ ಗೌಡ್ರೆ, ನಮಗೆ ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ನಾವು ಗಾಡಿನ ಸೀ ಸೀಸ್ ಮಾಡಿ ನೋಡಿದ್ದಾಯಿತು, ನೀವಿನ್ನ ಹೊರಡ್ಬೋದು ಅಂತ ಹೇಳ್ಬಿಟ್ಟು ಆಫೀಸರ್ ಹೇಳ್ತಾ ಇರ್ತಾರೆ. ಮಾಹಿತಿ ಬಂದಮೇಲೆ ಚೆಕ್ ಮಾಡೋದು ನಿಮ್ಮ ಕರ್ತವ್ಯನ ನಿಮ್ಮ ಕರ್ತವ್ಯನ ನೀವು ಮಾಡಿದ್ದೀರಾ ಬಿಡಿ ಅಂತ ಹೇಳ್ಬಿಟ್ಟು ಶಿವರಾಮೇಗೌಡರು ಹೇಳ್ತಾ ಇರ್ತಾರೆ. ಆಗ ಅದಕ್ಕೆ ಸರಿ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಬನ್ನಿ ನಾವಿನ್ನ ಹೋಗೋಣ ಅಂತ ಹೇಳಿ ಎಲ್ಲರೂ ಎಲ್ಲ ಪೊಲೀಸ್ ಹಾಗೂ ಆಫೀಸರ್ಸ್ ಎಲ್ಲರೂ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ಭದ್ರನು ಕೂಡ ಹಾವು ಕಚ್ಚು ಕಚ್ಚಿರೋದ್ರಿಂದ ಅವರಿಗೆ ಸ್ವಲ್ಪ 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 ಆಗಿ ಪ್ರಜ್ಞೆ ಹೋಗ್ತಾ ಇರುತ್ತೆ. ಹಾಗೆ ಈ ಕಡೆ ಆಫೀಸರ್ ಹೋಗ್ ಹೋಗ್ತಿದ್ದಂಗೆ ಇಲ್ಲಿಗೆ ಭದ್ರಾ ಅವರು ಅಳೋ ಅಳೋದಕ್ಕೆ ಕ್ವಾಟ್ಲೆ ಹೋಗ್ತಾರೆ. ಮಾವಯ್ಯ ಪೊಲೀಸ್ ಹೋದ್ರಲ್ವಾ ಹೋದ್ರಲ್ವಾ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕೇಳ್ತಾ ಇರ್ತಾರೆ. ಆಗ ಹೌದು ಕಣ್ಲ ಹೋದ್ರು ಕ್ವಾಟ್ಲೆ ಅಂತ ಹೇಳ್ಬಿಟ್ಟು ಇದಕ್ಕೆ ಇದ್ದ ಇದ್ದಕ್ಕಿದ್ದಂಗೆ ಬಂದ ಗಾಡಿನ ನಿಲ್ಸಿದ್ ನಿಲ್ಲಿಸ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಗೋವಿಂದ ಗೋವಿಂದ ಗೌಡ್ರು ಕೇಳಿದಾಗ ಮಾವಯ್ಯ ಅಂತ ಹೇಳಿದರೆ ಹೇಳಿ ಹೇಳಿ ಆ ಕ್ವಾಟ್ಲೆ ಚಂಪ ವಿದ್ಯಂಗೆ ಹೇಳಿ ಹೇಳಿದ್ದು, ವಿದ್ಯಾ ಭದ್ರಂಗೆ ಹೇಳಿದ್ದು ಎಲ್ಲ ವಿಷಯ ಹೇಳ್ತಾರೆ. ಶಿವರಾಮೇಗೌಡರು ಮತ್ತು ಮನೆಯವರೆಲ್ಲರೂ ಕೂಡ ಶಾಕಲ್ಲಿ ಶಾಕ್ ಆಗುತ್ತೆ. ಅಲ್ಲ ಕಣ್ಲ, ನನ್ನ ಗಾಡಿಯಾಗಿ ಗಾಡಿಯಾಗಿರೋ ಧೈರ್ಯ ಯಾರಿಗೆಲ್ಲ ಇರುತ್ತೆ, ಯಾರಿಗೆ ಧೈರ್ಯ ಅಷ್ಟು ಧೈರ್ಯ ನನ್ನ ಗಾಡಿನಲ್ಲಿ ದುಡ್ಡಿಡೋ ಅಷ್ಟು ಧೈರ್ಯನ ಅವ್ರಿಗೆಲ್ಲ ಅಂತ ಕೇಳ್ತಾ ಇರ್ತಾರೆ. ಇನ್ನು ಇದ್ದಕ್ಕಿದ್ದಂಗೆ ದುಡ್ಡನ್ನ ಎತ್ಕೊಂಡು ಯಾವ ಕಡೆ ಹೋ ಓಡೋದಾ ಅಂತ ಹೇಳಿ ಗೋವಿಂದ ಗೌಡ್ರು ಕೇಳ್ತಾ ಇರ್ತಾರೆ. ಭದ್ರ ಇಲ್ಲಿ ಕ್ವಾಟ್ಲೆ ನಿಂತ್ಕೊಂಡು ಮಾತಾಡ್ತಾ ಇರೋದನ್ನು ನೋಡ್ತಾರೆ. ಅಂತ ಅಂತಮ್ಮ ಎಲ್ಲಿದ್ಯಪ್ಪ, ಪೊಲೀಸವರು ಹೊಂಟೋದ್ರು, ಮಾವಯ್ಯ ನಿನ್ನ ಜೊತೆ ಮಾತಾಡ್ಬೇಕಂತೆ ಅಂತ ಹೇಳ್ಬಿಟ್ಟು ಈ ಕಡೆ ಕ್ವಾಟ್ಲೆ ಅವರು ಕರಿತಾ ಇರ್ತಾರೆ. ಇಲ್ಲಿ ಭದ್ರಾ ಅಂತೂ ದುಡ್ಡಿರೋ ಬ್ಯಾಗ್ನ ಇಟ್ಕೊಂಡು ಕಷ್ಟಪಟ್ಟು ಶಿವರಾಮೇಗೌಡ್ರ ಹತ್ರ ಬರ್ತಾ ಇರ್ತಾರೆ. ಆಗ ಹತ್ರ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಈ ಥರ ದುಡ್ಡು ದುಡ್ಡಿದ್ದವ್ರೆ ಅಂತ ಹೇಳಿ ಗೊತ್ತಾಯಿತು. ನಾನು ಇರ್ಕಂಡ್ ಇರ್ಕಂಟ ಅಪ್ಪಯ್ಯ ಯಾವುದೇ ಥರ ತೊಂದರೆ ಆಗೋಕ್ಕೆ ನಾನು ಬಿಡೋಕ್ಕಿಲ್ಲ ಅಪ್ಪಯ್ಯ ಅಂತ ಹೇಳಿ ಇಲ್ಲಿ ಭದ್ರಾ ಅವರು ನಾನಿರೋರ್ಗು ನನ್ನಿಂದ ನನ್ನ ದಾಟೆ ನಿಮಗೆ ಕಷ್ಟ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲೇ ಬಿದ್ದೋಗ್ಬಿಡ್ತಾರೆ. ಬೀಳ್ತಿದ್ದಂಗೆ ಮನೆಯವರೆಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಹೇ ಭದ್ರಾ ಅಂತ ಹೇಳಿ ಎಲ್ಲ ಕೂಡ ಶಿವರಾಮೇಗೌಡರು ಕಣ್ಣೀರು ಹಾಕ್ತಾ ಇರ್ತಾರೆ. ಭದ್ರನ ಹತ್ರ ಬರ್ತಿದ್ರೆ ಇಲ್ಲಿ ಕ್ವಾಟ್ಲೆ ಭದ್ರನ ತೊಡೆ ಮೇಲೆ ಮಲ್ಕೊಂಡಿರ್ತಾರೆ.
ಕ್ವಾಟ್ಲೆ ತೊಡೆ ಮೇಲೆ ಭದ್ರ ಅವರು ಮಲ್ಕೊಂಡಿರ್ತಾರೆ. ಇದ್ದಕ್ಕಿದ್ದಂಗೆ ಬಾಯಲ್ಲಿ ನೊರೆ ಬರೋದಕ್ಕೆ ಶುರು ಆಗುತ್ತೆ. ಇದೇನಿದು ಭದ್ರನ ಬಾಯಿಂದ ನೊರೆ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಏನಾಯಿತು ಇವನಿಗೆ ಅಂತ ಹೇಳಿ ಗೋವಿಂದ ಗೌಡ್ರು ಕೇಳ್ತಾ ಇರಬೇಕಾದ್ರೆ ಈ ಕಡೆ ಅಜ್ಜಿಗಂತೂ ಭದ್ರನ ಸ್ಥಿತಿ ನೋಡಿ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಭದ್ರನ ಕಾಲನ್ನ ನೋಡ್ತಾ ಇರ್ತಾರೆ. ಅಲ್ಲಿ ಅಲ್ಲಿ ಹಾವು ಕಚ್ಚಿರುತ್ತೆ, ಕಚ್ಚಿರುವಂಥ ಗುರ್ತಿರುತ್ತೆ. ಅದನ್ನು ನೋಡಿ ಅಜ್ಜಿಗಂತೂ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಯಾಕಮ್ಮ ಯಾಕಮ್ಮ ಏನಾಯ್ತಿದು ಭದ್ರಮ್ಮ, ಭದ್ರನ್ಗೆ ಅಮ್ಮನ್ನ ನೋಡ್ತಿದ್ದಂಗೆ ನೋಡ್ತಿದ್ದೀರಾ ಅಲ್ವಾ, ಭದ್ರಮ್ಮನಿಗೆ ಭದ್ರನ್ಗೆ ಏನಾಯಿತು ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಕೇಳ್ತಾ ಇರ್ಬೇಕಾದ್ರೆ ಶಿವರಾಮೇಗೌಡರು ಕ ಹಾ ಶಿವರಾಮೇಗೌಡ್ರಿಗೆ ಹೇಳ್ತಾ ಇರ್ತಾರೆ, ಹಾವು ಕಚ್ಬಿಟ್ಟಿದೆ ಕಣ್ಲಾ ಅಂತ ಹೇಳಿ ಹೇಳಿದಾಗ ನೋಡಿ ಅಂತ ಹೇಳಿ ಅಜ್ಜಿ ಅಂತೂ ಶಿವರಾಮೇಗೌಡ್ರಿಗಂತೂ ಶಾಕ್ ಆಗ್ಬಿಡುತ್ತೆ. ಏನವ್ವ ಹೇಳ್ತಾ ಇದ್ದೀಯ ನೀನು ಅಂತ ಹೇಳಿ ಇಲ್ಲಿ ಭದ್ರ ಕಾಲ ಹತ್ರ ಬಂದು ನೋಡ್ತಿರ್ತಾರೆ. ಅಲ್ಲಿ ಯಾವ ಕಚ್ಚಿರುವಂಥ ಗುರ್ತಿರುತ್ತೆ, ಅಲ್ಲಿ ಎರಡು ಸತಿ ಹಾವು ಕಚ್ಚಿರುವಂಥ ಗುರ್ತಿರುತ್ತೆ. ಅದನ್ನು ನೋಡಿ ಶಿವರಾಮೇಗೌಡ್ರಿಗಂತೂ ತುಂಬಾ ಟೆನ್ಷನ್ ಶುರುವಾಗುತ್ತೆ. ಇವಾಗ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಭದ್ರ ಹತ್ರ ಬಂದು ಹಾಕೋದಕ್ಕೆ ಶುರು ಮಾಡ್ತಾರೆ. ನನ್ನನ್ನು ಕಾಪಾಡೋದಕ್ಕೆ ಹೋಗಿ ನೀನೇ ಅಪಾಯಕ್ಕೆ ತ ಅಪಾಯ ತಂದ್ಕೊಂಡ್ಬಿಟ್ಟಲ್ಲ ಮಗ ಅಂತ ಶಿವರಾಮೇಗೌಡರು ಭದ್ರನ ಹತ್ರ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಶಿವರಾಮೇಗೌಡರು ಈ ಥರ ಕಣ್ಣೀರು ಹಾಕೋದು ಹಾಕೋದನ್ನು ಹಾಕ್ಕೊಂಡು ಕುತ್ಕೊಂಡು ಕುತ್ಕೊಳ್ಳೋ ಹಾಗಿಲ್ಲ, ನಾಟಿ ವೈದ್ಯರ ಹತ್ರ ನಮ್ಮ ಭದ್ರನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಇಲ್ಲಿ ಮನೆಯವರೆಲ್ಲ ಸೇರಿ ಭದ್ರನ ನಾಟಿ ವೈದ್ಯನ ಔಷಧಿನ ಮಾಡ್ತಿರ್ತಾರೆ. ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಿದ್ಯಾ ಕೂಡ ಬಂದಿರ್ತಾಳೆ. ಹಾಗೆ ಆಗಲೇ ಕ್ವಾಟ್ಲೆ ವಿದ್ಯಾಗೆ ಕಾಲ್ ಮಾಡಿ ಈ ಥರ ಈ ಥರ ಭದ್ರನ್ಗೆ ಹಾವು ಕಚ್ಚಿದೆ ಅಂತ ಕೂಡ ಎಲ್ಲನೂ ಕೂಡ ಹೇಳಿರ್ತಾನೆ. ಹಾಗಾಗಿ ಇಲ್ಲಿಗೆ ವಿದ್ಯಾ ಅವರು ಕೂಡ ಬಂದಿರ್ತಾರೆ. ಅಲ್ಲಿಗೆ ಬಂದಿ ಬಂದಿರಬೇಕಾದ್ರೆ ಭದ್ರಾ ಅವರನ್ನು ಮಲಗಿಸ್ತಾ ಮಲಗಿಸಿರ್ತಾರೆ. ಗುರುಗಳೇ ಏನಾದರೂ ಮಾಡಿ ನನ್ನ ಮಗನ್ನ ಬದುಕಿಸ್ಕೊಡಿ ಅಂತ ಹೇಳಿ ಶಿವರಾಮೇಗೌಡರು ಕೇಳ್ಕೊತಾ ಇರ್ತಾರೆ, ಕಣ್ಣೀರು ಹಾಕ್ತಿರ್ತಾರೆ. ಹಾಗೆ ಈ ಕಡೆ ಇಲ್ಲಿ ವಿದ್ಯಾ ಮತ್ತು ಭದ್ರಾ ನೋಡಿ ತುಂಬಾ ಕಣ್ಣೀರು ಹಾಕ್ತಾ ಇರ್ತಾರೆ. ಗೌಡ್ರೆ ಎಂಥ ಪರಿಸ್ಥಿತಿ ಬಂತು ನಿಮಗೆ, ಬಂದ್ಬಿಡ್ತು, ಭಾವನ ಕಾಪಾಡೋಕ್ಕೆ ಮಾವನ್ನ ಕಾಪಾಡೋಕ್ಕೆ ಹೋಗಿ ನಿಮಗೆ ನೀವೇ ಅಪಾಯ ಮಾಡ್ಕೊಂಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ವಿದ್ಯಾ ಅವರು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ನನಗೆ ನನ್ನ ಗೌಡ್ರು ಬೇಕು ಅಂತ ಹೇಳಿ ವಿದ್ಯಾ ಅವರು ಕಣ್ಣೀರು ಹಾಕ್ತಿದ್ರೆ ವಿದ್ಯೆನ ನೋಡಿ ಕ್ವಾಟ್ಲೆಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಗೌಡ್ರು ಏನೂ ಆಗಕ್ಕಿಲ್ಲ, ಕಣ್ಬಿಡ್ತಾನೆ ಕಣ್ಬಿಡಿ ಅಂತ ಹೇಳಿ ವಿದ್ಯಾ ಅವರು ಕಣ್ಣೀರು ಹಾಕ್ತಾ ಇರ್ತಾರೆ. ಹಾಗೆ ಇಲ್ಲಿ ಕ್ವಾಟ್ಲೆ ಅವರು ನಾಟಿ ಔಷಧಿನ ಮಾಡೋರು ಕಾಲಿಗೆಲ್ಲ ಔಷಧಿನ ಹಾಕಿ ಬಟ್ಟೆನ ಗಟ್ಟಿ ಗಂಟಾಕ್ತಾರೆ. ಒಂದು ಚಿಕ್ಕ ಮಡಿಕೆಯಲ್ಲಿ ಔಷಧಿನ ಕೊಡ್ತಾರೆ. ವಿದ್ಯಾ ಕೈಯಲ್ಲಿ ನೀನೇ ನಿನ್ನ ಗಂಡನಿಗೆ ಕುಡಿಸ್ಬಿಡು ಅಂತ ಹೇಳಿ ಔಷಧಿನ ಕೊಡ್ತಾ ಇರ್ತಾರೆ. ವಿದ್ಯಾ ಭದ್ರನ್ಗೆ ಕುಡಿಸ್ತಾ ಇರ್ತಾರೆ. ಇಲ್ಲಿ ಭದ್ರ ಎಷ್ಟು ಮಾಡಿದ್ರೂ ಕಣ್ಣು ಬಿಡ್ ಬಿಡೋದೇ ಇಲ್ಲ. ಇರೋದನ್ನು ನೋಡಿ ಮನೆಯವರೆಲ್ರಿಗೂ ಕೂಡ ತುಂಬಾ ಸಂಕಟ ಆಗ್ತಾ ಇರುತ್ತೆ, ಹಾಗೆ ಬೇಜಾರಾಗ್ತಾ ಇರುತ್ತೆ. ಏನು ಮದ್ದು ಕೊಡಬೇಕು ಅದನ್ನು ಕೊಟ್ ಕೊಟ್ಟಿದ್ದೀವಿ, ಯಾಕೋ ಪ್ರಜ್ಞೆನೇ ಬರ್ತಿಲ್ಲ, ಇನ್ನೂ ನಮ್ಮ ಕೈಲಿ ಏನು ಮಾಡೋಕ್ಕಾಗಕ್ಕಿಲ್ಲ. ಈಗ ಅಲ್ಲಿಂದ ನಾಟಿ ಔಷಧಿಯವರ ಹೇಳ್ತಾ ಇರ್ತಾರೆ. ವಿದ್ಯಾ ಅಂತೂ ಅಳೋದಕ್ಕೆ ಶುರು ಮಾಡ್ತಾರೆ. ಭದ್ರ ಕಣ್ಣು ಕಣ್ಣು ಬಿಡಲ್ಲ, ನಾನು ನಿನ್ನ ಅಪ್ಪ ಅಪ್ಪಯ್ಯ ಬಂದಿದ್ದೀವಿ, ನಾನು ನಿನ್ನ ಜೊತೆ ಮಾತಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಶಿವರಾಮೇಗೌಡರು ಕಣ್ಣೀರು ಹಾಕ್ತಾ ಇರ್ತಾನೆ. ಆಗ ಇದನ್ನು ನೋಡಿ ಗೌಡ್ರಿಗೆ, ಅಪ್ಪಯ್ಯ ನಿಮ್ಮ ತವ ನಿಮ್ಮ ತವ ಮಾತಾಡ್ತಾ ಇದ್ದಾರೆ, ಕಣ್ಬಿಡಿ ಗೌಡ್ರೆ ಅಂತ ಹೇಳಿ ಇಲ್ಲಿ ವಿದ್ಯಾ ಅವರು ಪದೇ ಪದೇ ಔಷಧಿನ ಕುಡಿಸ್ತಾ ಇರ್ತಾರೆ. ಆ ಎಷ್ಟೇ ಮಾಡಿದ್ರು ಕೂಡ ಇಲ್ಲಿ ಪ್ರಜ್ಞೆನೇ ಬರೋದಿಲ್ಲ. ಈಗ ವಿದ್ಯಾ ಅವರು ಕಣ್ಣೀರು ಹಾಕ್ತಾ ಇರ್ತಾರೆ. ಹಾಗೆ ಕಣ್ಣೀರು ಹಾಕ್ತಾ ಈ ಕಡೆ ಈಶ್ವರಿ, ಸುಭಾಷ್ ಹಾಗೂ ಚಿತ್ರ ಮಾತಾಡ್ ಮಾತಾಡಿಕೊಂಡು ಇರ್ತಾರೆ. ಅವ ಇವತ್ತು ಇಷ್ಟೊತ್ತಾದರೂ ದೊಡ್ಡಪ್ಪನ ಅರೆಸ್ಟ್ ಮಾಡಿದ್ರು ಅಂತ ನ್ಯೂಸೇ ಬರಲೇ ಇಲ್ವಲ್ಲ ಅಂತ ಹೇಳಿ ಚಿತ್ರ ಅವರು ಹೇಳ್ತಾ ಇರ್ತಾರೆ. ಅಲ್ಲ ಅಲ್ಲ ಕಣೆ ಚಿತ್ರ, ಇವತ್ತು ಎಲೆಕ್ಷನ್ ಅಲ್ವಾ, ಎಲೆಕ್ಷನ್ ಇಟ್ಕೊಂಡು M M L A candidates arrest ಮಾಡಿದ್ದೀವಿ ಅಂತ ಹೇಳಿ ನ್ಯೂಸಲ್ಲಿ ಹೇಗೆ ಬರ್ತದೆ, ಆಮೇಲೆ ಜನ ಎಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಹೇಳಿ ನ್ಯೂಸ್ನ ಬಿಟ್ಟಿರೋಕ್ಕಿಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ನೀನು ತಲೆ ಕೆಡಿಸ್ಕೋಬೇಡ, ನಾವು ದುಡ್ಡು ಇಡ್ಸಿರೋದು ಇಡ್ಸಿರೋದ್ರಿಂದ ಶಿವರಾಮೇಗೌಡ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಹೌದು ಕಣವ್ವ, ನನ್ನನ್ನೇ ಅತಿಯಾಗಿ ಆಚೆ ಹಾ ಹಟ್ಟಿಯಿಂದ ಆಚೆ ಹಾಕಿದ ಹಾಕಿದ್ದಾರಲ್ಲ, ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಇಲ್ಲಿ ಸುಭಾಷ್ ಹೇಳ್ತಾರೆ. ಈಶ್ವರಿ ನಗ್ತಿರ್ತಾರೆ. ಹಾಗೆ ಈ ಕಡೆ ಈ ಕಡೆ ಎಲ್ಲ ಕೂಡ ಮಾತಾಡ್ತಾ ಇರ್ತಾರೆ. ನೋಡ್ ನೋಡು ಮಗ, ಇಷ್ಟು ದಿನ ಮಾತಾಡಿಸ್ಲಿಲ್ಲ ಅಂತ ಹೇಳಿ ನೀನು ಮನಸ್ಸಲ್ಲಿ ತುಂಬ ನೋವು ಮಾಡ್ಕೊತಿದ್ಯಾ ಅಲ್ವಾ, ಇವತ್ತು ನಾನು ನಿನ್ನನ್ನು ಮಾತಾಡಿಸ್ತಿದ್ದೀನಿ, ಅಪ್ಪಯ್ಯ ಬಂದಿದ್ದೀನಿ, ನಿಂತ್ಕೊಂಡು ಮಾತಾಡ್ ಮಾತಾಡ್ತಾ ಇದ್ದೀನಿ, ಕಣ್ಣು ಬಿಡ ಕಣ್ಣು ಬಿಡ್ಲಾ ಅಂತ ಹೇಳಿ ಇಲ್ಲಿ ಶಿವರಾಮೇಗೌಡರು ಹೇಳ್ತಿದ್ದಂಗೆ ಕಣ್ಬಿಡ್ತಾರೆ. ಶಿವರಾಮೇಗೌಡ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಈ ಕಡೆ ಮಗ ಅಂತ ಹೇಳಿ ಶಿವರಾಮೇಗೌಡರು ಭದ್ರನ ತಪ್ಕೊ ತಪ್ಕೋತಾ ಇರ್ತಾರೆ. ವಿದ್ಯಾಗಂತೂ ತುಂಬಾ ಪ್ರಜ್ಞೆ ಬಂದಿರೋದ್ರಿಂದ ನೋಡಿ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಪೂರ್ಣಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ friends. Thank you for watching.